ನಿಜವಾಗ್ಲೂ ಸುಮಾ ಅಮ್ಮ ಯಾರು ಅಂತ ನಿಮಗೆ ಗೊತ್ತಿದೆ. ಅಂದರೆ ನಮಗೆ ನಿಜವಾಗ್ಲೂ ಮಾತಾಡೋಕ್ಕೆ ಮನ್ಸು ಬರ್ತಾ ಇಲ್ಲ ಫ್ರೆಂಡ್ಸ್. ಅವ್ರು ಇಲ್ಲ ಅನ್ನೋದನ್ನ ಅರಗಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ನಮಗೆ ಎಷ್ಟು ಬೇಜಾರಾಗ್ತಾ ಇರ್ಬೇಕಾದ್ರೆ ಇನ್ನು ಸ್ವಾತಿ ಅವ್ರಿಗೆ ಎಷ್ಟು ಇದಾಗ್ತಾ ಇರಬೇಕು ಅವ್ರಿಗೆ. ನಿಜವಾಗ್ಲೂ ಸುಮಾ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಕೇಳ್ಕೊತೀನಿ ನಾನು ಆ ದೇವ್ರನ್ನ. ಸ್ವಾ ಸ್ವಾತಿ ಅವ್ರಿಗೂ ಅಷ್ಟೇ ಆ ದುಃಖನ ಮರಗಿಸಿ ಅಂತ ನಾನು ಕೇಳ್ಕೊತೀನಿ. ಇವ್ರ ಅಮ್ಮ ಮತ್ತು ಮಗಳದು ಬಾಂಡಿಂಗು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಅಮ್ಮನೂ ಅಷ್ಟೇ ಮಗಳಿಗೆ ಸಪೋರ್ಟ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು. ಆಮೇಲೆ ಸ್ವಾತಿ ಅವರು ಅಷ್ಟೇ ಅಮ್ಮನ ಕಂಡ್ರೆ ತುಂಬಾ ಪ್ರಾಣ. ಅವರು ವ್ಲಾಗಲ್ಲೆಲ್ಲ ಹೇಳ್ತಾ ಇರ್ಬೇಕಾದ್ರೆ ತುಂಬಾ ಬೇಜಾರಾಗ್ತಿತ್ತು, ಅಮ್ಮನಿಗೆ ಈ ಥರ ಹುಷಾರಿಲ್ಲ, ಆಮೇಲೆ ಪ್ರತಿ ಒಂದೂ ಅವರು ಅಮ್ಮನ್ನ ನೋಡ್ಕೋತಿದ್ದ ರೀತಿ, ಕೇರ್ ಮಾಡ್ತಿದ್ದು ನಿಜವಾಗೂ ತುಂಬಾ ಬೇಜಾರಾಗುತ್ತೆ. ಅವರು ಪಾಪ ಚೇತರಿಸ್ಕೊಳ್ಳೇ ಇಲ್ಲ ಫ್ರೆಂಡ್ಸ್. ಅವರ ಆತ್ಮಕ್ಕೆ ನಾನು ಶಾಂತಿ ಸಿಗ್ಲಿ ಅಂತ ಕೇಳ್ಕೊತೀನಿ ನಾನು. ಅವರು ಅಂಕಲ್ದು ಮತ್ತು ಆಂಟಿಂಗು ಬಾಂಡಿಂಗ್ ಇರ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಬಟ್ ಅವರು ಹೇಗೆ ಇದು ಅಂಕಲ್ ಹೇಗೆ ದುಃಖನ ತಡ್ಕೋತಾರೋ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್ ಇದೆಲ್ಲ ನೋಡ್ತಾ ಇದ್ರೆ. ಯಾಕೆ ಈ ದೇವ್ರಿಗೆ ಕರುಣನೆ ಇಲ್ವೋ, ಪಾಪ ಒಳ್ಳೆಯವ್ರಿಗೆ ಕಾಲನೇ ಇಲ್ವೋ ಅನ್ನೋದು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನನಗೆ ಬೇಜಾರಾಗ್ತಾ ಇದೆ. ಇಷ್ಟು ಚೆನ್ನಾಗಿರೋ ಫ್ಯಾಮಿಲಿನ ಬೇಗ ದೇವ್ರಿಗೆ ತಗೊಂಡ್ಬಿಟ್ನಲ್ಲ ಅವ್ರನ್ನ ಅಂತ. ಅವ್ರ ಆತ್ಮ ಶಾಂತಿ ಸಿಕ್ಲಿ ಫ್ರೆಂಡ್ಸ್.